ನಮಸ್ತೆ ಕನ್ನಡದ ಜನತೆಗೆ, ಇದು ಮೂರನೇ ವಿಡಿಯೋ ಬಿಡ್ತಾಯಿದ್ದೀನಿ. ಗಾಡಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವತ್ತು ಪರ್ಸ್ನಲ್ ವರ್ಸಸ್ ಪೋಟ್ರು. ಪೋಟ್ರಲ್ಲಿ ಹೆಂಗೆ ಮಾಡಿದ್ರೆ ದುಡ್ಡು ಹೆಂಗಾಗುತ್ತೆ, ಪರ್ಸ್ನಲಲ್ಲಿ ಮಾಡಿದ್ರೆ ದುಡ್ಡು ಹೆಂಗಾಗುತ್ತೆ ಅಂತ ನಿಮ್ಗೆ ಹೇಳ್ತೀನಿ. ಇವಾಗ ಸ್ವಲ್ಪ ಗಾಡಿ ವಾಶ್ ಮಾಡ್ಕೋತಾ ಇದ್ದೀನಿ. ಡ್ಯೂಟಿಗೆ ಹೋಗೋಣ. ಎಂಟು ಗಂಟೆ, ಎಂಟೂವರೆ ಒಂಬತ್ತು ಗಂಟೆಗೆ ಬರಲಿದ್ದಾರೆ. ಸ್ನಾನ ಮಾಡಿ ಆಯಿತು. ದೇವ್ರ ಪೂಜೆ ಗಂಧಿ ಕಡ್ಡಿ ಹಚ್ಚಿದ್ದೀವಿ. ದೇವ್ರ ಗಂಧಿ ಕಡ್ಡಿ ಹಚ್ಚಿದ್ದೀವಿ. ಈಗ ಹೊರಡೋಣ ಡ್ಯೂಟಿಗೆ. ಇವತ್ತೇನಪ್ಪ ಅಂದರೆ ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ ನಿಮಗೆ, ಡ್ರೈವರ್ಗಳಿಗೆ. ಎಲ್ಲೋ ಬೋರ್ಡ್ ಗಾಡಿ ಪೋರ್ಟ್ರಲ್ಲಿ ಯಾರ್ಯಾರು ಡ್ಯೂಟಿ ಮಾಡ್ತಾಯಿದ್ದೀರಾ ಅವರಿಗೆ ಒಂದು ಎರಡು ಆಫ್ಗಳು ಬಂದಿದೆ, ಅದು ಹೇಳ್ತೀನಿ ನಾನು ನಿಮಗೆ. ಹಾಗೆ ವೀಡಿಯೋ ಫುಲ್ ನೋಡಿ, ಕೊಟ್ಟಿರ್ತೀನಿ, ನಂಬರ್ನು ಕೂಡ ಕೊಟ್ಟಿರ್ತೀನಿ. ಆಫ್ ಕೊಡೋದು ಎರಡು ಇಂಪಾರ್ಟೆಂಟ್ ಆಫ್ಗಳು ಬಂದಿದೆ. ನೋ ಬ್ರೋಕರು ಮತ್ತು ಇನ್ನೊಂದು ಆಫ್ ಬಂದಿದೆ. ಅದೆಲ್ಲ ನಂಬರ್ ಕೊಡ್ತೀನಿ. ಯಾರ್ಯಾರು ಪೋರ್ಟ್ರಲ್ಲಿ ಡೀಸೆಲ್ ಹಾಕ್ಸ್ಕೊಂಡೆ ಐನೂರು ರೂಪಾಯಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಡ್ಯೂಟಿ ಇದೆ ಅಂತ ಕರೆದಿದ್ದಾರೆ. ಪರ್ಸ್ನಲ್ ಡ್ಯೂಟಿ ಇದು. ಕೆ ಆರ್ ಪುರಂ ಕಡೆಗೆ ಎರಡು ಕಡೆ ಇದೆ ಅಂತ ಕರೆದಿದ್ದಾರೆ. ನೋಡೋಣ, ಹೋಗೋಣ ಇವಾಗ. ಎಲ್ಲಿಗೆ ಎಲ್ಲಿಗೆ ಅಂತ ಗೊತ್ತಿಲ್ಲ, ಬನ್ನಿ ಹೋಗೋಣ ಇವಾಗ ಡ್ಯೂಟಿಗೆ. ನೋಡಿ, ಇದೆ ಡೋರು ಫ್ಯಾಕ್ಟ್ರಿ ಇದು. ನಿಮ್ಗೆ ಯಾರಾದರೂ ಡೋರ್ಗಳು ಮನೆ ಕಟ್ಟೋರಿಗೆ ಡೋರ್ ಗೀರ್ ಬೇಕು ಅಂದರೆ ನೀವು ನನಗೆ ಮೆಸೇಜ್ ಮಾಡ್ಬೋದು. ನೋಡಿ, ಫ್ಯಾಕ್ಟ್ರಿ ಇದು, ಡೋರ್ ಫ್ಯಾಕ್ಟ್ರಿ ಇದು. ಗಾಡಿ ಲೋಡ್ ಆಗ್ತಿದೆ. ಒಂದನೇ ಡ್ರಾಪು ಕೆ ಆರ್ ಪುರಮ್ಮು, ಎರಡನೇ ಡ್ರಾಪು ರಾಮಮೂರ್ತಿ ನಗರ. ಏನು ಮಾಡ್ತೀರಿ, ಇವತ್ತು ನೆನ್ನೆ ಊರಿಗೆ ಹೋಗಿದ್ದೆ, ಇಲ್ಲ ಹೋಗಿದ್ರೆ ಇದು ಬೆಳಗ್ಗೆನೇ ಹೊರ್ಟೋಗಿನಿ. ಆರು ಗಂಟೆ ಏಳು ಗಂಟೆಗೆ ಹೋಗ್ಬಿಟ್ಟು ಹಾಕ್ಬಿಟ್ಟು ಬಂದ್ಬಿಡಿನಿ. ಇಷ್ಟೊತ್ತಿಗೆ ಊರಿಗೆ ಹೋಗಿದ್ನಲ್ಲ, ಬರೋದು ಲೇಟ್ ಆಯಿತು. ನೈಟು ಲೋಡ್ ಮಾಡ್ಕೊಳಕ್ಕಾಗಲಿಲ್ಲ. ಇವಾಗ ಲೋಡ್ ಮಾಡ್ಕೊಂಡಿದ್ದೀವಿ, ಲೋಡ್ ಮಾಡ್ತಾಯಿದ್ದಾರೆ ಇವಾಗ. ಕೆ ಆರ್ ಪುರಂ ಮೊದಲನೇ ಡ್ರಾಪು, ಎರಡನೇ ಡ್ರಾಪ್ ರಾಮಮೂರ್ತಿ ನಗರ. ಅದು ಹಾಕ್ಬಿಟ್ಟು ಯಾವುದೇ ಕಾರಣಕ್ಕೂ ಪೋರ್ಟ್ರಲ್ಲಿ ಹತ್ತಿನ ಡ್ಯೂಟಿ ಬೀಳಲ್ಲ. ಲಾಕ್ ಆಗಿದೆ ನಮ್ಮದು ಪೋರ್ಟ್ರಲ್ಲಿ. ನೋಡ್ತಾ ಇರಿ ವೀಡಿಯೋ. ಪೋರ್ಟ್ರಲ್ಲಿ ಲಾಕ್ ಆದರೆ ಎರಡು ಆಫ್ಗಳು ಬಂದಿದೆ, ಅದನ್ನು ನಾನು ಲಾಸ್ಟಲ್ಲಿ ಅಪ್ಡೇಟ್ ಮಾಡ್ತೀನಿ. ಪೂರ್ತಿ ವೀಡಿಯೋ ನೋಡಿ. ಇವಾಗ ಹೊರಡೋಣ. ಹೊರಡೋದಕ್ಕೆ ಇವಾಗ ತುಂಬ ಲೇಟ್ ಆಗುತ್ತೆ ಹೋಗೋದಕ್ಕೆ. ಒಂದು ಒನ್ ಅವರು ಎರಡು ಗಂಟೆ ಟೈಮ್ ಬೇಕು ಅಲ್ಲಿಗೂ ಎರಡು ಕಡೆನೂ ಹೋಗ್ಬಿಟ್ಟು ಬರೋದಕ್ಕೆ. ನೋಡಿ, ಎರಡು ಡ್ರಾಪ್ ಅಂತ ಹೇಳಿದ್ನಲ್ಲ, ಇವಾಗ ನಾಲ್ಕು ಡ್ರಾಪ್ ತಂದಿರೋದು ನಾನು. ತಿರ್ಗಾ ಎರಡು ಡ್ರಾಪ್ ಇದೆ ಅಂದ್ಬಿಟ್ಟು ತಿರ್ಗಾ ಲೋಡ್ ಮಾಡಿಸಿದ್ರು. ಇದು ಫಸ್ಟ್ನೇ ಡ್ರಾಪು ಡೆಲಿವರಿ ಕೊಡ್ತಾಯಿದ್ದೀನಿ. ಎರಡನೇ ಡ್ರಾಪ್ ಹೋದಾಗ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ ನಾನು ನಿಮಗೆ. ಕೆ ಆರ್ ಪುರಮು ಫಸ್ಟ್ನೇ ಡ್ರಾಪ್. ನೋಡು ಗುರುಗಳೇ, ಈ ಕಡೆ ಎಲ್ಲ ಫುಲ್ಲು ರೋಡ್ ಸರಿ ಇಲ್ಲ ಈ ಕಡೆ. ಅದಕ್ಕೆ ನಾವು ಪೋರ್ಟ್ರಲ್ಲಿ ಡ್ಯೂಟಿ ಗಿಟಿ ಬಿದ್ದರೆ ನಾವು ಈ ಕಡೆಗೆ ಎತ್ಕೊಳ್ಳೋದು ಇಲ್ಲ, ನಾವು ಲೋಕಲ್ಲೇ ಹೊಡೆಯೋದು. ಲೋಕಲ್ಲು ಒಂದು ಐನೂರು ಆರುನೂರು ರೂಪಾಯಿಲಿ ಪೋರ್ಟ್ರಲ್ಲಿ ಲೋಕಲ್ ಹೊಡೆದ್ರೆ ಒಳ್ಳೆ ವರ್ಕೌಟ್ ಆಗುತ್ತೆ. ಪೋರ್ಟ್ರಲ್ಲೂ ಕಮಿಷನ್ ತಿಂತಾನೆ, ಆದರೂ ಪರವಾಗಿಲ್ಲ. ಪೋರ್ಟ್ರಲ್ಲಿ ಲೋಕಲ್ ಡ್ಯೂಟಿ ಮಾಡಬೇಕು, ಲಾಂಗ್ ಎತ್ಕೋಬಾರ್ದು. ಲಾಂಗ್ ಎತ್ಕೊಂಡ್ರೆ ಈ ಥರ ಸಿಗಾಕೋತೀವಿ, ತಗೊಳಕೋತೀವಿ ನಾವು ಯಾವುದೇ ಕಾರಣಕ್ಕೂ. ನಾನು ಮೊದಲು ಹೊಡಿತಿದ್ದೆ ಲಾಂಗ್ ಎಲ್ಲ, ಇವಾಗ ನಾವು ಮೊದಲು ಲಾಂಗ್ ಒಳಗೆ ಡ್ಯೂಟಿನೇ ಮುಟ್ಟಲ್ಲ, ತುಂಬ ಲಾಂಗ್ ಇರುತ್ತೆ. ಪೋರ್ಟ್ರಕ್ಕಿಂತ ಪರ್ಸ್ನಲ್ ಡ್ಯೂಟಿ ಬೆಸ್ಟು. ಯಾಕೆಂದರೆ ಕಮಿಷನ್ ಹೋಗಲ್ಲ, ಮತ್ತು ಪೋರ್ಟ್ರಲ್ಲಿ ಸಿಕ್ಕಾಪಟ್ಟ ರೂಲ್ಸ್ಗಳು, ರೆಗ್ಯುಲೇಷನ್ಗಳು ಏನೇನೋ ಇದೆ. ಇವಾಗ ಏನೇನೋ ಮಾಡಿಬಿಟ್ಟಿದ್ದಾನೆ ಪೋರ್ಟ್ರಲ್ಲಿ. ಪೋರ್ಟ್ರಲ್ಲಿ ಡ್ಯೂಟಿ ಮಾಡಿದ್ರೆ ತಲೆ ಕೆಟ್ಟೋಗುತ್ತೆ. ನಾನು ಆಲಯ ಸುಮಾರು ದಿನ ಆಯಿತು ಪೋರ್ಟ್ರಲ್ಲಿ ಡ್ಯೂಟಿ ಮಾಡಿಲ್ಲ, ಯಾಕೆಂದರೆ ನಂದು ಲಾಕ್ ಆಗಿ ಇದು ಹತ್ತು ಸೆಕೆಂಡ್ ಡಿಲೇ ಬಿದ್ದಿದೆ. ಆದರೆ ಡ್ಯೂಟಿಗಳು ನಾನು ಮಾಡ್ತಾನೂ ಇಲ್ಲ. ಪರ್ಸ್ನಲ್ ಯಾರ ಎಲ್ಲಾರ ಅಂಗಡಿಗಳು ನೋಡ್ಕೊಳ್ಳಿ, ಪ್ಲೇವುಡ್ ಅಂಗಡಿಗಳೆಲ್ಲಾರ ಕೇಳ್ಕೊಳ್ಳಿ, ಹಣ ಹೊಡಿತೀವಿ ಅಂತ ಅಣ್ಣ ಅಪ್ಪ ಅನ್ನಿ. ಯಾರಾದರೂ ಕೊ ಪರ್ಸ್ನಲಲ್ಲಿ ಕೊಟ್ಟೆ ಕೊಡ್ತಾರೆ, ಪರಿಚಯ ಇದ್ದರೆ ಕೊಡ್ತಾರೆ ಡ್ಯೂಟಿಗಳು. ಪರಿಚಯ ಮಾಡಿಕೊಂಡು ಆರಾಮಾಗಿ ಡ್ಯೂಟಿ ಮಾಡ್ಕೊಳ್ಳಿ ಅಲ್ಲಿ. ಆಮೇಲೆ ಪರ್ಸ್ನಲ್ ಇಲ್ಲ ಅಂದರೆ ಪೋರ್ಟ್ರಲ್ಲಿ ಮಾಡ್ಕೊಳ್ಳಿ ಡ್ಯೂಟಿ. ಪರ್ಸ್ನಲ್ ಇದ್ದರೆ ಮಾತ್ರ ಪೋರ್ಟ್ರಲ್ಲಿ ಡ್ಯೂಟಿ ಮಾಡೋಕ್ಕೋಗ್ಬೇಡಿ, ಯಾಕೆಂದರೆ ರೈಟ್ಗಳು ಕಮ್ಮಿ ಹೊಡಿತಾನೆ. ಎಷ್ಟು ಲಾಂಗ್ಗಳು ಲಾಂಗ್ ಇದ್ದರೆ ತುಂಬ ಲಾಸು, ಲಾಂಗ್ ಅಂತೂ ಸಿಕ್ಕಾಪಟ್ಟೆ ಲಾಸು ಪೋರ್ಟ್ರಲ್ಲಿ. ರೈಟ್ ಕಮ್ಮಿ ಹೊಡಿತಾನೆ, ಏನೇನೋ ತಲೆನೋವುಗಳು ಸಿಕ್ಕಾಪಟ್ಟ. ನಂದು ಲಾಕ್ ಆಗ್ತಿತ್ತಿಲ್ಲ, ನಾನು ಹಂಗೆ ಮೇಂಟೈನ್ ಮಾಡ್ತಾಯಿದ್ದೆ ಲಾಕ್ ಆಗ್ದಂಗೆ. ಒಂದಿನ ಏನಾಯಿತು ಅಂದರೆ ಫುಲ್ಲು ಲಾಂಗು ಡ್ಯೂಟಿಗಳು ಬೀಳೋ ಸ್ಟಾರ್ಟ್ ಆಗ್ಬಿಡ್ತು ಒಂದು ಎರಡು ಮೂರು ದಿನ ಪೋರ್ಟ್ರ್ ಕಡೆಯಿಂದ. ಆವಾಗ ಒಂದು ಐದು ಒಂದು ಹತ್ತು ಡ್ಯೂಟಿ ಏನೋ ಒಂದು ಎರಡು ಡ್ಯೂಟಿ ನಾನೇ ಕ್ಯಾನ್ಸಲ್ ಮಾಡಿಸ್ಬಿಟ್ಟೆ, ದೂರ ಎತ್ಕೊಂಬಿಟ್ಟಿದೆ. ಆಮೇಲೆ ಏನಾಯಿತು, ಇನ್ನೊಂದಪ್ಪ ಅವರೇ ಒಂದು ಏಳೆಂಟು ಡ್ಯೂಟಿ ಅವರೇ ಕ್ಯಾನ್ಸಲ್ ಮಾಡ್ಕೊಬಿಟ್ರು ಕಸ್ಟಮರು. ಆ ಕಾರಣದಿಂದ ನನಗೆ ಲಾಕ್ ಬಿದ್ದೋಯ್ತು ಈ ತಿಂಗಳು. ಒಂದು ತಿಂಗಳು ಲಾಕ್ ಬಿದ್ದದೆ. ಒಟ್ನಲ್ಲಿ ನೆಕ್ಸ್ಟ್ ತಿಂಗಳು ಓಪನ್ ಮಾಡಿಸ್ಕೋತೀನಿ, ಏನು ಏನೇ ಆದ್ರೂ ನೋಡೋಣ. ಇನ್ನೂ ನಂದು ಅಪ್ಡೇಟ್ ಆಗಿಲ್ಲ ಪೋರ್ಟ್ರದ್ದು, ಎಷ್ಟು ಪರ್ಸೆಂಟೇಜ್ ಇದೆ ಏನು ಅಂತ. ಬರೀ ಹಂಡ್ರೆಡ್ ಪರ್ಸೆಂಟೇಜ್ ತೋರಿಸ್ತಾ ಇದ್ದಾನೆ, ಎಪ್ಪತ್ತೆಂಟು ಪರ್ಸೆಂಟು ಲಾಗಿನ್ ಅವರ್ಸ್ ತೋರಿಸ್ತಾ ಇದ್ದಾನೆ. ಲಾಗಿನ್ ಅವರ್ಸ್ ಕಮ್ಮಿ ಇದೆ, ಲಾಗಿನ್ ಅವರ್ಸ್ ಆಗಬೇಕು. ಆ ಮಾಡ್ಕೊಂಡು ಇದು ಮಾಡ್ಕೋತಾ ಇದ್ದೀನಿ. ಆನ್ಲೈನಲ್ಲಿ ಇರೋ ಇದ್ಕೊಂಡು ಯಾವ್ದಾರ ಡ್ಯೂಟಿ ಬಂದರೆ ನಮಗೆ ಸಿಗಲ್ಲ ಬಿಡಿ, ಯಾಕೆಂದರೆ ಲಾಕ್ ಇದು ಟೆನ್ ಸೆಕೆಂಡ್ ಡಿಲೇ ಬಿದ್ದಿದೆಯಲ್ಲ, ಯಾವುದು ಸಿಗಲ್ಲ. ಆಕಸ್ಮಿಕವಾಗಿ ಏನಾರ ಸಿಗೋ ಸ್ಟೇಜಿಗೆ ಬಂದರೆ ಅನ್ಇನ್ಸ್ಟಾಲ್ ಮಾಡೋಕ್ಕೆ ಅಷ್ಟೇ ಆಪು. ನೋಡಿ, ಇದು ಎರಡನೇ ಡ್ರಾಪ್ ಇದು. ಈ ಕೆಳಗಡೆ ಮೂರು ಡೋರು ಮತ್ತು ಇನ್ನೊಂದು ಬುಟ್ಟಿನೆಲ್ಲ ಎತ್ಕೋತಾರೆ. ಮೂರು ಡೋರು, ಅದು ಮಹಾಗಣಿ ಡೋರು, ಮತ್ತು ಒಂದು ಪೂಜೆ ಡೋರ್ ಇದೆ, ಅದನ್ನು ಎಲ್ಲ ಯಲಹಂಕಕ್ಕೆ. ಈ ಮಹಾಗಣಿ ಡೋರು ರಾಮಮೂರ್ತಿ ನಗರಕ್ಕೆ. ಇದು ತುಂಬ ದೂರ ಇದೆ ಗುರು ನಮ್ಮ ಏರಿಯಾಕ್ಕೆ. ಇಲ್ಲಾಂದರೂ ಇದು ಇದೆಲ್ಲ ವಿಲ್ಲ ವಿಲ್ಲಾ ಥರ, ಇದು ದೊಡ್ಡದೊಂದು ಅಪಾರ್ಟ್ಮೆಂಟ್ ವಿಲ್ಲಾ ಥರ ಕಟ್ತಾ ಇದ್ದಾರೆ ಇಲ್ಲಿ. ತುಂಬ ಒಂದು ಮಿನಿಮಮ್ ಒಂದು ಹತ್ತು ಎಕರೆ ಇಪ್ ಇಪ್ಪತ್ತು ಎಕರೆ ಇರ್ಬೋದು ಇದು. ಪೂರ್ತಿ ಪೂರ್ತಿ ವಿಲ್ಲಾ ಥರ ಇದೆ ಇದು. ನೋಡಿ, ಫುಲ್ ಎಲ್ಲ ಕಾಡು, ಪೂರ್ತಿ ಹಳ್ಳಿ ಸ್ಟೇಜ್ ಇದೆ ಗುರು. ಪೂರ್ತಿ ಹಳ್ಳಿ ಹೆಂಗೆ ನೋಡ್ತೀವಿ ಅದೇ ಥರ ಇದೆ. ಆರ್ ಆರ್ ನಗರ ಟು ಇಲ್ಲಿಗೆ ನಲ್ವತ್ತೆಂಟು ಕಿಲೋಮೀಟ್ರ್ ಇದೆ ಕರೆಕ್ಟಾಗಿ. ನಮ್ಮ ಆರ್ ಆರ್ ನಗರದಿಂದ ಇಲ್ಲಿ ಡೈರೆಕ್ಟ್ ಬರ್ತೀನಿ ಅಂದರೆ ಇಲ್ಲಿಗೆ ಒಂದು ನಾಲ್ಕೈದಪ್ಪ ಬಂದಿದ್ದೀನಿ ನಾನು. ಇಲ್ಲಿಗೆ ಇಲ್ಲಿಗೆ ಒಂದಕ್ಕೆ ಬಂದಿದ್ದರೆ ಆಫೀಸಲ್ಲಿ ಅಕ್ಕ ಅವರು ಎರಡೂವರೆ ಸಾವಿರ ಕೊಡೋರು ಬಾಡಿಗೆ. ನೋಡಬೇಕು. ಅಕ್ಕ ಅಂದರೆ ಅಕ್ಕ ಅಂದರೆ ನಮ್ಮ ಆಫೀಸಲ್ಲಿ ಒಬ್ಬರು ಅಕ್ಕ ಅವರೇ, ನಮ್ಮ ನಮ್ಮೂರು ಸೈಡೆ. ನಮ್ಮೂರು ಅಂದರೆ ನಮ್ಮದು ಮಂಡ್ ಮೈಸೂರು ಹತ್ರ ಕೆ ಆರ್ ನಗರ ಸಾಲಿಗ್ರಾಮ ಪಕ್ಕ ಹಳ್ಳಿ ಮುಂಡೂರು ಅಂತ. ನಮ್ಮ ಅಕ್ಕ ಅವ್ರದ್ದು ಮಂಡ್ಯ ಪಕ್ಕ. ಅಕ್ಕ ಅಂದರೆ ದೇವ್ರ ಥರನೇ, ಯಾಕೆಂದರೆ ನಮಗೆ ಅನ್ನ ಕೊಡ್ತಾರದೇ ಅವರು, ಬಾಡಿಗೆ ಕೊಡ್ತಾರದೇ ಅವರು, ದೇವ್ರ ತಸ್ ದೇವ್ರ ಥರನೇ ದೇವರೇ ಅವರು. ನೋಡೋಣ, ದೇವ್ರನ್ನ ಪರ್ಮಿಷನ್ ತಗೊಂಡು ಯೂಟ್ಯೂಬ್ಗೊಂದಿನ ಪ್ರತ್ಯಕ್ಷ ಮಾಡಿಸ್ತೀನಿ. ಬೆಳೀಲಿ, ಬೆಳೆಯೋ ಗಂಟ ಮಾಡೋಕ್ಕಲ್ಲ, ಬೆಳಿಬೇಕು. ಒಂದು ನೂರು ಜನ, ಒಂದು ಸಾವಿರ ಸಾವಿರ ಜನ ಸಬ್ಸ್ಕ್ರೈಬರ್ಗೂ ಯಾ ಇದೇ ಥರ ವೀಡಿಯೋ ಮಾಡೋದು ನಾನು. ಯಾವುದೇ ಎಡಿಟಿಂಗ್ ಮಾಡಲ್ಲ, ನನಗೆ ಬರೋದೇ ಇದೇ ಥರ ಈ ವಿಡಿಯೋವು. ನೋಡಿ ಇಲ್ಲಿ ಬರ್ತಾಯಿದ್ದಾರೆ ಒಬ್ಬ ಸೆಕ್ಯೂರಿಟಿ ಥರ ಇದ್ದಾನೆ, ಇವನು ಇಳಿಸೋದಿಲ್ಲೆಲ್ಲ ಒಳಗಡೆ ಹೋಗಿದ್ದಾನೆ, ಬರ್ತಾನೆ. ಇಲ್ಲೆಲ್ಲ ವಿಲ್ಲ ಥರ ಗುರು, ಇವರೆಲ್ಲ ದೊಡ್ಡ ದೊಡ್ಡವರೇ ಇಲ್ಲಿರೋದು. ಎಲ್ಲ ಒಳ್ಳೊಳ್ಳೆ ಬಿಲ್ಡಿಂಗ್ಗಳು ಕಟ್ಕೋತಾರೆ ದುಡ್ಡಿರೋರು. ಒಂಥರ ಸೇಮ್ ಹಳ್ಳಿ ಥರ ಇದೆ ಇಲ್ಲಿ ಪೂರ್ತಿ. ಒಂದು ಜಾಸ್ತಿನೇ ಇದೆ ಗುರು, ಒಂದು ಇಪ್ಪತ್ತು ಎಕರೆ ಮೇಲೆ ಇದೆ ಮನೆ. ವಿಲ್ಲ ವಿಲ್ಲ ಥರ ಕಟ್ತಾ ಇದ್ದಾರೆ ಇಲ್ಲಿ. ನಮ್ಮ ಅಕ್ಕ ಅವ್ರು ಹೇಳಿದ್ರು ನೀವು ಬರೋ ಸಾಯಂಕಾಲ ಆಯ್ತದೆ ಅಂತ. ನಾನು ಈ ಲೊಕೇಶನ್ ನೋಡಿತಿಲ್ಲ, ಇಲ್ಲ ಅಕ್ಕ ಎರಡು ಗಂಟೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಈ ಲೊಕೇಶನ್ ನೋಡಿದ್ಮೇಲೆ ಗೊತ್ತಾಯಿತು ಅವ್ರು ಹೇಳಿದ್ದೆ ಕರೆಕ್ಟು ಅಂತ. ನೋಡಿ ಇಲ್ಲಿ ಇಳಿಸ್ಕೊತಾ ಇದ್ದಾರೆ ಡೋರು, ಎರಡನೇ ಡ್ರಾಪು ಇದು. ಇನ್ನು ಎರಡು ಕಡೆ ಇದೆ, ಅದನ್ನು ಡ್ರಾಪ್ ಮಾಡಬೇಕು. ನೋಡಿ ಫುಲ್ಲು ಕಾಡು ಇದೆಲ್ಲ, ಸೇಮ್ ನಮ್ಮ ಊರು ಯಾವ ಥರ ಇರುತ್ತೆ ಅದೇ ಥರ ಗುರು ಈ ಕಡೆ. ಬನ್ನಿ ಗುರು ಹೋಗೋಣ. ಇಲ್ಲಿ ಡ್ರಾಪ್ ಆಯಿತು, ಈಗ ಹೋಗ್ತಾ ಇದ್ದೀನಿ. ಇಪ್ಪತ್ತೆಂಟು ಕಿಲೋಮೀಟ್ರ್ ಇದೆ ಇಲ್ಲಿಂದ ರಾಮಮೂರ್ತಿ ನಗರ. ಅಲ್ಲಿ ಹೋಗಿ ಡ್ರಾಪ್ ಮಾಡೋಣ. ನೋಡಿ ಫುಲ್ಲು ಗೇಟ್ ಇದು, ನೋಡಿ ಫುಲ್ ಕವರ್ ಕವರ್. ಇಪ್ಪತ್ತೆಂಟು ಇಪ್ಪತ್ತೆಂಟು ಕಿಲೋಮೀಟ್ರ್ ಒನ್ ಅವರ್ ತೋರಿಸಿದ್ದಾನೆ. ಯಾಕೆಂದ್ರೆ ಟ್ರಾಫಿಕ್ ಇರಲ್ಲ ಇಲ್ಲಿ, ಸಿಟಿಲಿ ಮಾತ್ರ ಟ್ರಾಫಿಕ್ ಇರುತ್ತೆ, ಈ ಕಡೆ ಎಲ್ಲ ಟ್ರಾಫಿಕ್ ಇರಲ್ಲ. ಹೊಂಟೋಗ್ಬಿಡ್ಬೋದು ಜಲ್ದಿಯಾ. ರಾಮಮೂರ್ತಿ ನಗರ ಹೋಗಿ ಅಲ್ಲೊಂದೆರಡು ಮೂರು ಮಹಾಗಣಿ ಡೋರ್ ಇದೆ, ಆ ಡೋರ್ ಕೊಟ್ಬಿಟ್ಟು ಆಮೇಲೆ ಯಲಹಂಕ ಹೋಗೋಣ. ಒಂದು ಪೂಜೆ ಡೋರ್ ಇದೆ ಯಲಹಂಕಕ್ಕೆ. ತುಂಬ ಚೆನ್ನಾಗಿದೆ ಗುರು ವಾತಾವರಣ ಇಲ್ಲಿ. ಏನಿದೆ ದುಡ್ಡಿರೋರ್ಗೆ ಮಾತ್ರ ಇಲ್ಲಿ, ನಮ್ಮಂಥವ್ರಿಗೆಲ್ಲ ಆಗಲ್ಲ ಇಲ್ಲಿ. ಸರಿ, ಅಲ್ಲಿ ಹೋಗ್ಬಿಟ್ಟು ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ ರಾಮಮೂರ್ತಿ ನಗರಕ್ಕೆ. ನೋಡಿ ಗುರು, ಇಲ್ಲಿ ಯಾರೋ ರೈತರು ಚೆಂಡು ಹೂವು ಬೆಳ್ಕೊಂಡಿದ್ದಾರೆ. ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿದೆ ಚೆಂಡು ಹೂವು. ಚೆಂಡು ಹೂವು ಬೆಳ್ಕೊಂಡಿದ್ದಾರೆ. ಯಾರೋ ಗಾಡಿ ಬಂತು ಅರೇಂಜ್ ಮಾಡ್ತಾ ಇದ್ದಾರೆ. ಇದಂತೂ ಭಾರಿ ಡೇಂಜರಸ್ ಜಾಗ ಗುರು ಇದು. ನೀ ಮಳೆ ಬಂತು ಅಂದ್ರೆ ಈ ಕಡೆಗೆ ಬರೋದಕ್ಕಾಗಲ್ಲ, ಯಾಕೆಂದ್ರೆ ಎಲ್ಲಾ ಕಡೆ ಬಂದು ನೀರು ಇಲ್ಲೇ ತುಂಬಿಕೊಳ್ಳುತ್ತೆ. ಇದು ಇದು ಕ್ರಾಸ್ ಮಾಡೋಕ್ಕಾಗಲ್ಲ. ಇದು ಈ ಕ್ರಾಸ್ ಮಾಡೋಕ್ಕೆ ಇರೋದು ಇದೊಂದೇ ಇದೊಂದೇ ಜಾಗ. ಫುಲ್ ಎಲ್ಲ ಇಲ್ಲಿ ಇಲ್ಲೆಲ್ಲ ಬಂದಿರುತ್ತೆ ನೀರು. ತುಂಬ ಡೇಂಜರಸ್ ಜಾಗ. ಮಳೆ ಬಂದ್ರೆ ಮಾತ್ರ ಇಲ್ಲಿ ಬರಲ್ಲ ನಾನು. ಒಂದಪ್ಪ ನನ್ನ ಗಾಡಿ ಇಲ್ಲೇ ಸಿಗಾಕೊಂಡಿತ್ತು.
ನೋಡಿದ್ರೆ ಕುರಿಗಳೆಲ್ಲ ಮೇಯ್ತಾ ಇದಾವೆ ಇಲ್ಲೇ, ಯಾರೋ ಮೇಯಿಸ್ತಾ ಇದ್ದಾರೆ. ಪೂರ್ತಿ ಇದು ಬದನೆ ಹಾಕಿದ್ದಾರೆ. ರೋಡ್ ಅಂತೂ ಚೆನ್ನಾಗಿಲ್ಲ ಗುರು. ಈಗ ಒಂದೊಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ರೋಡ್ ಚೆನ್ನಾಗಿಲ್ಲ ಇದು ಪೂರ್ತಿ. ರಾಮಮೂರ್ತಿ ನಗರ ಬಂದು ಹೇಳಿದ್ದೀನಿ ಎಲ್ಲ ಇಳಿಸೋದಕ್ಕೆ, ಇಳಿಸ್ಕೋತಾರೆ. ಈಗ ಮೂರು ಮಹಾಗಣಿ ಡೋರ್ ಮಾತ್ರ ಇಲ್ಲಿ ಇಳಿಸ್ಕೋತಾರೆ. ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ, ಫೋನ್ ಮಾಡಬೇಕು ಏನೋ ಗೊತ್ತಿಲ್ವೇ. ರಾಮಮೂರ್ತಿ ನಗರ ಇದು. ಇದು ಮುಗೀತು ಗುರುವೆ. ಮಾಗಣಿ ಡೋರ್ ತಗೊಂಡ್ರು. ಯಲಹಂಕ ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್, ಇಪ್ಪತ್ತೆರಡು ಕಿಲೋಮೀಟ್ರ್ ತೋರಿಸ್ತಿದೆ. ಒನ್ ಆ್ಯಂಡ್ ಹಾಫ್ ಅವರ್ ತೋರಿಸ್ತಿದೆ ಬಸ್ಸು. ಫುಲ್ಲು ಜಾಮ್ ಆಗಿರುತ್ತೆ ಅನಿಸುತ್ತೆ. ಹೊರಡೋಣ, ಇನ್ನೇನು ಮಾಡೋಕ್ಕಾಗಲ್ಲ, ಡ್ಯೂಟಿ ಮಾಡಲೇಬೇಕು, ಹೊಟ್ಟೆ ಪಾಡು ತುಂಬಬೇಕಂದ್ರೆ. ರಾಮಮೂರ್ತಿ ನಗರದಿಂದ ಇವಾಗ ಹೊರಡ್ತಾ ಇದ್ದೀನಿ. ಯಲಹಂಕ ಹೋಗಿ ಅದೊಂದು ಮಾಗಣಿ ಡೋರ್ ಕಿತ್ತಾಕಿದ್ರೆ ಆಫೀಸ್ಗೆ ಇನ್ನು ಹೋಗೋಕ್ಕಾಗಲ್ಲ, ಟೈಮ್ ಆಗಿರುತ್ತೆ ಅಷ್ಟೊತ್ತಿಗೆ. ಆಫೀಸು ಆರೂವರೆ ಕ್ಲೋಸು. ಯಲಹಂಕಕ್ಕೆ ಹೋಗೋದಕ್ಕೆ ಟೈಮ್ ಆಯ್ತದೆ. ಇವತ್ತು ತಪ್ಪು ಕೆಲಸ ಏನು ಮಾಡ್ಕೊಂಡಿದ್ವು ಅಂದರೆ, ನಾವು ಊರಿಗೆ ಹೋಗಿದ್ದೆ ನಿನ್ನೆ. ನಿನ್ನೆ ಊರಿಗೆ ಹೋಗ್ಲಿಲ್ಲ ಅಂದಿದ್ರೆ ಇದೆಲ್ಲ ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ಮುಗಿಸ್ಬಿಟ್ಟಿನಿ. ಇದೆಲ್ಲ ಬೆಳಗ್ಗೆ ಏಳು ಗಂಟೆಗೆ ಬಂದ್ಬಿಟ್ಟಿದ್ರೆ ಎಲ್ಲ ಮುಗ್ದೋಗಿರೋದು. ಮತ್ತೆ ನಮ್ಮ ಏರಿಯಾಕ್ಕೆ ಹೋಗಿ ಅಲ್ಲಿ ಬಾಡಿಗೆಗಳಿರೋ ಹೊಡ್ಕೊಬೋದಾಯ್ತು. ಅದಕ್ಕೆ ಊರಿಗೆ ಹೋಗ್ಬಾರ್ದು, ಅದಕ್ಕೆ ಊರಿಗೆ ಹೋಗಲ್ಲ ನಾನು ಜಾಸ್ತಿ. ಡ್ಯೂಟಿ ಮಾಡ್ಬೇಕು ಅಂದ್ಬಿಟ್ಟು ಹೋಗಲ್ಲ ಊರುಗಳಿಗೆ ಜಾಸ್ತಿ. ಹಬ್ಬಗಳಿರುತ್ತೆ, ಹಬ್ಬಗಳಿಗೆ ಹೋಗ್ತಾ ಇದ್ದೀನಿ, ಹೋಗ್ತೀನಿ ಅಷ್ಟೇ. ನೋಡಿ ಫುಲ್ಲು ಜಾಮ್ ಆಗಿದೆ, ಪೂರ್ತಿ ಜಾಮ್. ಮಾಡೋಣ, ಅಲ್ಲೋಗಿ ಅಪ್ಡೇಟ್ ಮಾಡ್ತೀನಿ ಯಲಹಂಕ ಹೋಗಿ. ಮುಗೀತು ಯಲಹಂಕದುವೆ. ಇವಾಗ ಮೇಜರ್ ಸಂದೀಪ್ ರೋಡಲ್ಲಿ ಇದ್ದೀವಿ. ಈ ಪೋರ್ಟ್ರದೊಂದು ಆಫ್ ಇದೆ ಅಂತ ಹೇಳಿದ್ನಲ್ಲ, ವಯೋ ಅಂತ, ವಯೋ ಅಂತ ಒಂದು ಆಫ್ ಬಂದಿದೆ ಇವಾಗ ಹೊಸ್ದಾಗಿ. ಅವ್ರ ನಂಬರ್ ಹೇಳ್ತೀನಿ ತಗೊಳ್ಳಿ, nine double one three two five two six two six. ಇನ್ನೊಂದಪ್ಪ ಹೇಳ್ತೀನಿ, nine double one three two five two six two six. ಈ ನಂಬರ್ ಕಾಲ್ ಮಾಡಿದ್ರೆ ಡಾಕ್ಯುಮೆಂಟ್ಸ್ ಕೊಟ್ಟರೆ ಅವರೇ ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರೆ. ಯಾರ್ಯಾರು ಪೋರ್ಟ್ರ್ ಲಾಕ್ ಆಗಿದ್ದೀರಾ, ಸಸ್ಪೆಂಡ್ ಆಗಿದ್ದೀರಾ, ಮತ್ತು ಲಾಕ್ ಆಗಿದೆ, ಅದನ್ನು ನೀವು ಈ ನಂಬರ್ ಕಾಲ್ ಮಾಡಿ ಅಟ್ಯಾಚ್ ಮಾಡಿಕೊಡ್ತಾರೆ ಅವರೇ. ತುಂಬ ಅನುಕೂಲ ಆಗುತ್ತೆ ಡ್ರೈವರ್ಗಳಿಗೆ. ಯಾರ್ಯಾರು ಪಾಪ ಗೊತ್ತಿರಲ್ಲ ಸುಮಾರು ಜನಕ್ಕೆ. ಮತ್ತು ನೋ ಬ್ರೋಕರ್ ಅಂತ ಒಂದು ಆ್ಯಪ್ ಬಂದಿದೆ, ಅದು ಇದ್ರಲ್ಲಿ ಹೊಡೆದ್ರೆ ಬಂದು ಬರುತ್ತೆ ನೋಡಿ, ಪ್ಲೇಸ್ಟೋರಲ್ಲಿ ಹೊಡೆದ್ರೆ ಬರುತ್ತೆ ಅದು. ಅದೇ ಅದೇ ನಂಬರ್ ತಗೋ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಮಾಡಿಕೊಡ್ತಾರೆ. ಚೆನ್ನಾಗಿರಲಿ ಎಲ್ಲರಿಗೂ, ಒಳ್ಳೆ ಜೀವನ ಡ್ರೈವರ್ಗಳಿಗೆ.
ನನ್ನ ಡ್ಯೂಟಿ ಮುಗೀತು. ಪೋಟ್ರ್ ಆನ್ ಮಾಡ್ಕೊಂಡಿದ್ದೀನಿ, ನೋಡೋಣ. ಮೇಜರ್ ಸಂದೀಪ್ ರೋಡಲ್ಲಿ ಇದ್ದೀನಿ. ಇಲ್ಲಿಂದ ಯಾವುದು ಬೀಳಲ್ಲ. ಅಕಸ್ಮಾತ್ ಬಿದ್ದರೆ ಎತ್ಕೊಳ್ತೀನಿ. ಎಲ್ಲ ಮೂರನ್ನೂ ಆನ್ ಮಾಡ್ಕೊಂಡಿದ್ದೀನಿ. ನೋ ಬ್ರೋಕರು, ವಾಯೋ ಅಂತ ಒಂದು ಆಪ್ ಇದೆಯಲ್ಲ, ಇವಾಗ ಹೇಳದ್ನಲ್ಲ ಅದು, ಪೋಟ್ರು ಎಲ್ಲ ಆನ್ ಮಾಡ್ಕೊಂಡಿದ್ದೀನಿ. ಯಾವ್ದು ಮನೆ ಕಡೆಗೆ ಬೀಳುತ್ತೆ ಆರ್ ಆರ್ ನಗರ ಕಡೆಗೆ, ಅದನ್ನು ಮಾತ್ರ ಎತ್ಕೊಂಡು ಹೋಗ್ತೀನಿ ಅಷ್ಟೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದು ನಾನು ಮೂರನೇ ವಿಡಿಯೋ ಬಿಡ್ತಾ ಇರೋದು. ವ್ಯೂಸ್ ಹೋದ್ರೇ ವಿಡಿಯೋ ಮಾಡೋಕ್ಕಾಗೋದು, ಇಲ್ಲವ್ರು ಆಗಲ್ಲ. ನಾವು ಡ್ರೈವರೇ, ಡ್ರೈವರ್ಗೆ ಉಪಯೋಗ ಆಗಲಿ, ಉಪಯೋಗ ಆಗೋ ಯಾವುದೇ ಒಂದು ಇದಿದ್ರು ನಾನು ಮೊದಲನೇ ವಿಡಿಯೋ ಬಿಡ್ತೀನಿ ಅದನ್ನೇ. ಇನ್ನೊಂದು ಆಪ್ ಇದೆ, ಯಾವುದೋ ನಮ್ಮ ಫ್ರೆಂಡ್ಗಳೆಲ್ಲ ಯೂಸ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ತಿಳ್ಕೊಂಡು ಅದನ್ನು ವಿಡಿಯೋ ನಾಳೆ ಬಿಡ್ತೀನಿ. ಇವಾಗ ಒಂದು ಒಂದು ಆಪ್ ಬಗ್ಗೆ ಹೇಳಿದ್ದೀನಿ, ಅದ್ರ ನಂಬರು ಕೂಡ ಕೊಟ್ಟಿದ್ದೀನಿ. ಯಾರ್ಯಾರು ಪಾಪ ಅನುಕೂಲ ಆಗುತ್ತೆ ಅವರು ಕಾಲ್ ಮಾಡಿಕೊಂಡು ಡಾಕ್ಯುಮೆಂಟ್ಸ್ ಕಳಿಸ್ಕೊಳ್ಳಿ, ಅವರು ಪಕ್ಕ ಮಾಡಿಕೊಡ್ತಾರೆ ಅವರು ಆ ನಂಬರ್ ಕೊಟ್ಟಿರೋರು. ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. ನಾನು ಇಲ್ಲಿ ಈಗ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಒಂದು ವಿಡಿಯೋ ಹಾಕ್ತೀನಿ. ಇವತ್ತು ನಾನು ಅರ್ನಿಂಗ್ಸ್ ಎಷ್ಟಾಯಿತು ಅಂತ ನಾಳೆ ವಿಡಿಯೋದಲ್ಲಿ ಹಾಕ್ತೀನಿ, ಅವಾಗ ನೋಡಿ. Thank you so much. ನಾನು ಯಾವುದೇ ಪೋರ್ಟ್ರಲ್ಲಿ ಡ್ಯೂಟಿ ಮಾಡಿಲ್ಲ ಇವಾಗ, ಇನ್ನೂ ಇವಾಗ ತಾನೇ ಆನ್ ಮಾಡ್ಕೊಂಡು ಕೂತಿದ್ದೀನಿ. ನೋಡೋಣ ಮನೆ ಕಡೆಗೆ ಬೀಳುತ್ತಂತ ಅಷ್ಟೇ. ಇಲ್ಲಿ ಗಂಟ ನನ್ನ ಪರ್ಸ್ನಲ್ ಡ್ಯೂಟಿ ಆಯಿತು. ಎಷ್ಟು ಅರ್ನಿಂಗ್ಸ್ ಆಯಿತು ಅಂತ ನಾಳೆ ವಿಡಿಯೋವಲ್ಲಿ ನಾನು ಹಾಕ್ತೀನಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವಾಗ ನಾನು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you.